ಅಲ್ಲ ಈಗಾಗಲೇ ತನಿಖೆ ಮಾಡ್ತಾ ಇದಾರೆ ಇನ್ವೆಸ್ಟಿಗೇಷನ್ ಹಂತದಲ್ಲಿದೆ ಮತ್ತು ಎಫ್ ಐ ಆರ್ ಹಾಕಿದ್ದಾರೆ ಈ ಥರ ಸಮಯದಲ್ಲಿ ನಾನು ಕಮೆಂಟ್ ಮಾಡಿದ್ರೆ ತಪ್ಪಾಗುತ್ತೆ ಈ ಥರ ಒಂದು ಸಂದರ್ಭದಲ್ಲಿ ಅದು ಇನ್ವೆಸ್ಟಿಗೇಷನ್ ಮಾಡ್ತಾರಲ್ಲ ಓಕೆ ಸಾಧ್ಯ ಅಲ್ಲ ಅದೇ ನನಗೆ ನನಗೆಲ್ಲದಕ್ಕಿಂತ ನಾನು ನೋಡ್ತಾ ಇರೋದು ನನ್ನ ಮಾಧ್ಯಮ ಮಿತ್ರರೇ ಅದನ್ನು ರಿಪೋರ್ಟ್ ಮಾಡಿದ್ದಾರೆ ವರದಿ ಮಾಡಿದ್ದಾರೆ ಈಗಾಗಲೇ ಎಲ್ಲ ಹೇಳಿದ್ದಾರೆ ಏನೇನು ನಡೀತಾ ಇದೆ ಒಂದು ಕ್ಷಣ ಕ್ಷಣಕ್ಕೂ ಡೆವಲಪ್ಮೆಂಟ್ಸ್ ಎಲ್ಲ ನೀವೇ ನೀಡ್ತಾ ಇದ್ದೀರಾ ಅದನ್ನೇ ನಾನು ಒಬ್ಬ ವೀಕ್ಷಕನಾಗಿ ನೋಡ್ತಾ ಇದ್ದೀನಿ ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ ನಡೆಯಲಿ ಪೊಲೀಸ್ ಅವ್ರು ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋದು ಈ ಒಂದು ಸಂದರ್ಭದಲ್ಲಿ ಸರಿ ಇರೋದಿಲ್ಲ ಅದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಒಂದು ಬಸವಣ್ಣ ಅವರ ಕವನ ಮೂಲಕ ಏನು ಮಾಡ್ತೀನಿ ಅದೇ ನಿಮ್ಮ ಒಂದು ಆಗಿ ನಿಮಗೆ ಒಂದು ಉತ್ತರ ಕೊಡುತ್ತೆ ಅನಿಸುತ್ತೆ ಜಗತ್ತಿನ ಜಗತ್ತಿನ ಡೊಂಕು ನೀವೇಕೆ ತಿದ್ದುವಿರಿ ನಿಮ್ಮ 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 ತನು ನಿಮ್ಮ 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 ತನುವ ಸಂತೈಸಿಕೊಳ್ಳಿ ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ನೆರೆಮನೆಯ ಪಕ್ಕದಲ್ಲಿ ಪಕ್ಕದಲ್ಲಿ ಕ ದುಃಖಕ್ಕೆ ಕಣ್ಣು ಕಣ್ಣೀರು ಕಣ್ಣೀರು ಮೆಚ್ಚಿ ನಮ್ಮ ಕೂಡಲ ಸಣ್ಣ ಮರಿಯುವಂತ ಕುವೆಂಪು ಅವರ ನಾಡಲ್ಲಿದ್ದೀವಿ ಲಂಕೇಶ್ ಅವರ ಒಂದು ಸ್ಥಳದಲ್ಲಿದ್ದೀವಿ ಈ ಥರ ಸಂದರ್ಭದಲ್ಲಿ ಇಬ್ಬರು ಯುವ ಪ್ರತಿಭೆಗಳು ಕವನಗಳನ್ನ ಓದ್ತಾ ಇದ್ದಾರೆ ನಾವೊಂದು ಬಸವಣ್ಣ ಬಸವಣ್ಣವ್ರ ವಚನ ಪ್ರಯತ್ನ ಮಾಡ್ತೀನಿ ಹೇಳೋದಕ್ಕೆ ಈ ಥರ ಸಂದರ್ಭದಲ್ಲಿ ಯಾಕೆ ಗೌರಿ ಬಗ್ಗೆ ಮಾತಾಡೋಣ ನಮ್ಮ ಅಕ್ಕ ಗೌರಿ ಬಗ್ಗೆ ಮಾತಾಡೋಣ ಗೌರಿ ಸಿನಿಮಾ ಬಗ್ಗೆ ಮಾತಾಡೋಣ ಲಂಕೇಶ್ ಬಗ್ಗೆ ಮಾತಾಡೋಣ ಅವ್ರ ಬಗ್ಗೆ ಮಾತಾಡೋಣ ಇಂಥ ಸಂದರ್ಭದಲ್ಲಿ ಇವೆಲ್ಲ ಯಾಕೆ ಬೇಕು ಹೊಸ ನಾಯಕರಿಗೆ ನಾಯಕರಿಗೆ ಕನ್ನಡನ ಬೆಳೆಸಿ ಕನ್ನಡನ ಉಳಿಸಿ ಯಾಕಂದರೆ ಕನ್ನಡ ಸಿನ್ಮಾ ಚಿತ್ರರಂಗ ಇವತ್ತು ಪ್ರೇ ಪ್ರೇಕ್ಷಕರು ಬೆನ್ ತಟ್ತಾನೆ ಇದ್ದಾರೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ರೆ ಸಿನಿಮಾ ನೋಡದೇ ಇರೋರು ಬಂದು ಇದ್ದಾರೆ ಅದಕ್ಕೆ ಹಲವಾರು ಉದಾಹರಣೆಗಳಿದೆ ಆದರೆ ಎಲ್ಲರೂ ಒಳ್ಳೆ ಸಿನಿಮಾ ಮಾಡಬೇಕು ಅಂತ ನಿರ್ದೇಶಕರು ಪ್ರಯತ್ನ ಮಾಡ್ತಾರೆ ಆದರೆ ಎಲ್ಲೋ ಸಾಹಿತ್ಯದಲ್ಲಿ ಬರವಣಿಗೆಯಲ್ಲಿ ಕಥೆಗಳಲ್ಲಿ ಸ್ಕ್ರಿಪ್ಟಲ್ಲಿ ನಾವು ಫೇಲ್ ಆಗ್ತಾಯಿದ್ದೀವಿ ಅದು ಅದರಿಂದ ಒಳ್ಳೊಳ್ಳೆ ಸ್ಕ್ರಿಪ್ಟ್ ಮಾಡ್ಕೋಬೇಕು ಯಾಕಂದರೆ ತಾಂತ್ರಿಕವಾಗಿ ತುಂಬ ಮುಂದುವರೆದು ನಾನೇ ನೋಡಿದ್ದೀನಿ ಅದು ಛಾಯಾಗ್ರಹಕರಿರ್ಬೋದು ಅಥವಾ ನಿರ್ದೇಶಕರಿರ್ಬೋದು ಅಥವಾ ನಟ ನಟಿಯರಿರ್ಬೋದು ಅವ್ರು ಇವತ್ತಿನ ತಯಾರಿ ಮಾಡ್ಕೊಂಡು ಬರ್ತಾರೆ